ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Chetan. Hosadurga pigeon tournament ಅವರು 16/11/2025ರಂದು ಇವರ 7ನೇ ವರ್ಷದ ಹೊಸದುರ್ಗ ಪಿಜನ್ ಟೂರ್ನಮೆಂಟ್ನ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು.
ಅದೇ ರೀತಿ ಚೇತನ್ ತಂಬರ್ ದಾವದಿಯವರು ಇವರು ಕೂಡ ಈ ಒಂದು ವೇದಿಕೆಯನ್ನ ಅಲಂಕರಿಸಬೇಕಾಗಿ ಕೇಳಿಕೊಳ್ತೇನೆ.
ಈ ಕಾರ್ಯಕ್ರಮಕ್ಕೆ ನಮಗೂ ಪ್ರೀತಿಯ ಆಮಂತ್ರಣ ಬಂದಿದ್ದು, ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದು ಖುಷಿಯ ವಿಚಾರ.
ಹಾಗೆಯೇ ಬೆಂಗಳೂರಿನಿಂದ ಆಗಮಿಸಿರುವಂತಹ ಹಿರಿಯ ಶೋಕಿತ ಕಿರಣ್ ಅವರು ಕೂಡ ಈ ಒಂದು ವೇದಿಕೆಯನ್ನ ಅಲಂಕರಿಸಬೇಕಾಗಿ.
ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಬೆಂಗಳೂರಿನಿಂದ ತಮ್ಲಾರ್ ಪಿಜನ್ ಯೂಟ್ಯೂಬ್ ಚಾನೆಲ್ನ ಸುರೇಶ್ ರವರು ಭಾಗಿಯಾಗಿದ್ದರು.
ಈ ಒಂದು ಕಾರ್ಯಕ್ರಮವು ಯಶಸ್ವಿಯಾಗಬೇಕಾದ್ರೆ ಸ್ಪರ್ಧಾರ್ಥಿಗಳು ಅಂದ್ರೆ ನಿಮ್ಮ ಸಹಕಾರ ಮುಖ್ಯ.
ಕಾರ್ಯಕ್ರಮದ ಉಸ್ತುವಾರಿಯನ್ನು ಸಾದಿಕ್ ಹಾಗೂ ಅವರ ಸಂಗಡಿಗರು ಆಯೋಜಿಸಿದ್ದರು.
ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಸ್ಪರ್ಧೆಗೆ ಇಡೀ ವರ್ಷ ಈ ಪಾರಿವಾಳಗಳನ್ನ ತರಬೇತು ಮಾಡಿ ಆ ಪಾರಿವಾಳಗಳನ್ನ ಗಂಟೆಗಟ್ಟಲೆ ಆಕಾಶದ ಎತ್ತರಕ್ಕೆ ಹಾರಿಸಿ ಇಂದು ಆ ಒಂದು ಸಿಹಿ ಸಂಭ್ರಮದ ಸವಿಯನ್ನ ನಾವು ಅನುಭವಿಸ್ತಾ ಇದ್ದೇವೆ.
ಕಾರ್ಯಕ್ರಮವನ್ನು ಮೊದಲು ದೀಪ ಬೆಳಗುವುದರ ಮೂಲಕ ಪ್ರಾರಂಭವಾಗಿದ್ದು, ಇದರಲ್ಲಿ ಹುಬ್ಬಳ್ಳಿಯಿಂದ ಬಾಳುರವರು, ಶಿವಮೊಗ್ಗದಿಂದ ಪುಟ್ಟಣ್ಣರವರು, ಬೆಂಗಳೂರಿನಿಂದ ಕಿರಣ್ ಹಾಗೂ ಮತ್ತಿತರರು ಭಾಗಿಯಾಗಿದ್ದರು.
ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಲವು ಹೊಸದುರ್ಗ ಪಾರಿವಾಳ ಪ್ರೇಮಿಗಳು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಹಂಚಿಕೊಂಡರು.
ಹೊಸದುರ್ಗ ಪಾರಿವಾಳ ಗ್ರೂಪ್ ವತಿಯಿಂದ 7ನೇ ವರ್ಷದ ಬಹುಮಾನ ವಿತರಣೆ ಸಮಾರಂಭ. ನೀವೆಲ್ಲರೂ ಹೋದ ವರ್ಷ ಬಂದಿದ್ರೆ ಇವ್ರು ಹೇಳಿದ್ರು, ಒಂದು ಗಾಡಿ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ, ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ. ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಎಲ್ಲರೂ ಖುಷಿ ಇದ್ದೀರಾ? ಎಲ್ಲರೂ ಸಹಕರಿಸಲಿಕ್ಕೆ ಇಲ್ಲಿ ತನಕ ಬಂದಿದೆ. ನಿಮ್ ಸಹಕಾರನೇ ಒಂದು ದೊಡ್ಡ ಒಂದು ಹೆಲ್ಪ್ ಇದ್ದಂಗೆ. ಹಾಗೆ ಇವ್ರು ಹೇಳ್ದಂಗೆ ನಡ್ಕೊಂಡು ಬಂದಿದ್ದಾರೆ. ಒಂದು ಒಳ್ಳೆ ಟೂರ್ನಿಮೆಂಟ್ ಮಾಡಿ ನಾವು ಒಂದು ಒಳ್ಳೆ ಯಶಸ್ವಿಯನ್ನು ತಂದ್ಕೊಡ್ತೀವಿ ಅಂತ ಹೇಳಿ ಮಾಡಿದ್ದಾರೆ. ಅದೇ ತರ ನಡೆಸಿ ತುಂಬಾ ಕ್ಲೀನ್ ಆಗಿ ವರ್ಷ ವರ್ಷ ತುಂಬಾ ಲೇಟಾಗಿ ಮಾಡ್ತಿದ್ರು. ಈಗ ಗಾಡಿ ಟೂರ್ನಿಮೆಂಟ್ ಮಾಡಿದ ತಕ್ಷಣ ಒಂದು ತಿಂಗಳಿಗೆ 2 ತಿಂಗಳಿಗೆ ಫಂಕ್ಷನ್ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಕೊಟ್ಟಿದ್ದಾರೆ. ಇದೇ ತರ ನೀವೆಲ್ಲ ಸಹಕರಿಸ್ತಾ ಇದ್ರೆ ವರ್ಷ ವರ್ಷ ಇನ್ನೂ ದೊಡ್ಡ ಮಟ್ಟಕ್ಕೆ ಈ ಟೂರ್ನಿಮೆಂಟ್ ಅನ್ನು ಯಶಸ್ವಿ ಆಗ್ಲಿಕ್ಕೆ ಬಯಸ್ತೀರಾ ನೀವೆಲ್ಲ.
ನಮ್ಮ ಹೊಳಲ್ಕೆರೆಯ ಆತ್ಮೀಯ ಸ್ನೇಹಿತ ಶಶಿರವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ಕೇಳ್ತಾರೆ.
ನಮಸ್ತೆ ಎಲ್ಲರಿಗೂ. ಏನಪ್ಪಾ ಅಂದ್ರೆ ಇವಾಗ ಎಷ್ಟು ನಾವು ನೋಡಿದಾಗೆ 5 ವರ್ಷದಿಂದನೂ ಈ ಟೂರ್ನಿಮೆಂಟಿಗೆ ಸೇರ್ತಾ ಇದ್ದೀವಿ. ಇವಾಗ ಇಮ್ರಾನ್ ಅಣ್ಣರಾಗಿರ್ಬೋದು, ಸಾದಿಕ್ ಅಣ್ಣರಾಗಿರ್ಬೋದು, ಲೋಕಣ್ಣ, ಅಭಿ ಇವರೆಲ್ಲರೂ ಅವಾಗಿಂದನೂ ತುಂಬಾ ಸಪೋರ್ಟಿವ್ ಆಗಿ ಫೋನ್ ಮಾಡಿ ಈಗ ನಾವು ಟೂರ್ನಿಮೆಂಟಿಗೆ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಬಿಡೋ ವರ್ಷ ಬರೋ ವರ್ಷ ಬಿಡ್ತೀವಿ ಅಂದ್ರೆ ಎಲ್ಲರಿಗೂ ಫೋನ್ ಮಾಡಿ ಖುದ್ದಾಗಿ ಹೇಳ್ತಾರೆ, ಸೇರ್ಲೇಬೇಕು ನೀವು, ನಿಮ್ಮ ಹುಡುಗರಿಗೆ ಸೇರಿಸ್ಬೇಕು ಅಂತ. ಯಾಕೆ ಹೇಳ್ತಾರೆ ಅಂದ್ರೆ ಅವರಿಗೇನು ಈಗ ಅವ್ರದ್ದೇ ಆದಂತ ಕೆಲಸಗಳನ್ನ ಇಟ್ಕೊಂಡು ಈ ಟೂರ್ನಿಮೆಂಟಿಗೆ ನಮಗೆ ಹೇಳೋ ಅವಶ್ಯಕತೆ ಇರಲ್ಲ. ಒಂದು ನಾವು ಅಕ್ಕಿ ಸಾಕಿದೀವಿ ಅಂದ್ರೆ ನಾವ್ ಯಾಕೆ ಸಾಕಿರ್ತೀವಿ, ಒಂದ್ ನಮ್ ಖುಷಿಗೆ ಸಾಕಿ ನೆಕ್ಸ್ಟ್ ನಾವು ಟೂರ್ನಿಮೆಂಟಿಗೆ ಬಿಡಬೇಕು, ಒಂದ್ ಒಳ್ಳೆ ಹೆಸರು ಮಾಡ್ಬೇಕು ಅಂತ ಹೇಳಿ. ಇವಾಗ ಇವರೆಲ್ಲ ಬಿಟ್ಟಿದಾರಲ್ಲ, ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಟೈಮಿಂಗ್ಸ್ ನೋಡ್ತಾ ಇರ್ಬೋದು, ಇಲ್ಲಿ ಎಷ್ಟೋ ಜನ ಬಿಡಕ್ಕಾಗಿಲ್ಲ ನೋಡ್ರಿ. ಅದು ಆ ಒಂದು ಹೆಸರು, ಆ ಒಂದು ಟೈಮು ಅಲ್ಲಿರೋಕೆ ಅಷ್ಟೇ ಶಾಶ್ವತ ಇಲ್ಲ. ನಾಳೆ ನಿಮಗ್ ಬರ್ಬೋದು, ಇಲ್ಲಿರುವಂತ ಸಣ್ಣರಿಗೂ ಬರ್ಬೋದು, ಇಲ್ಲಿ ಏನ್ ಮಾಡಿದ್ರಲ್ಲ ಅವರು ಇನ್ನೂ ಹೆಚ್ಚಿನ ಟೈಮ್ ಬಿಡ್ಬೋದು. ಹಾಗಾಗಿ ಇವತ್ತು ಇವ್ರು ನಡೆಸ್ತಿರೋದ್ರಿಂದಾನೇ ನಾವು ಆ ಟೈಮ್ ಬಿಟ್ಟು ನಮ್ಮ ಹೆಸರುಗಳಲ್ಲಿ ಕಾಣ್ತಾ ಇರೋದು. ಒಂದ್ ವೇಳೆ ಅವ್ರು ನಡೆಸಿಲ್ಲ ಅಂದಿದ್ರೆ ಇಲ್ಲೆಲ್ಲ ಕೂತಿರೋರೆಲ್ಲರೂ ಅಕ್ಕಿ ಸಾಕಿ ಅವ್ರು ಕೊಟ್ಟಿರೋಂಥ ಅಕ್ಕಿಗಳನ್ನ ಇನ್ನೊಬ್ರಿಗೆ ದಾನ ಮಾಡಿ ಇನ್ನೊಬ್ರ ಹತ್ರ ಹೋಗಿನೇ ಆ ಲೈನ್ ಆಡ್ತಾ ಇರ್ತವೆ. ಇವತ್ತು ಅವ್ರು ಸೇವ್ ಮಾಡಿರೋದಕ್ಕೆ ನಾವೆಲ್ಲ ಬಿಡೋಕೆ ಸಾಧ್ಯ ಆಗ್ತಾ ಇರುತ್ತೆ. ಹಂಗೆ ದುರ್ಗದಲ್ಲಿ ಟೂರ್ನಿಮೆಂಟ್ ನಡೆಸ್ತಾರೆ, ಹೊಳಲ್ಕೆರೆಯಲ್ಲಿ ಇದೇ ವರ್ಷ ನಡೆಸಿದೀನಿ ನಾನು. ಯಾಕೆಂದ್ರೆ ಇವರೆಲ್ಲ ನಡೆಸ್ತಿರೋದು ನೋಡಿ ನಾನು ಏನಾದ್ರು ಒಂದು ಹೊಸದಾಗಿ ಒಂದು ನಡೆಸೋಣ ಅಂತ ಹೇಳಿ ನನಗೂ ಏನು ಕೆಲಸಗಳು ಬಿಟ್ಟು ನಾನು ನಡೆಸುವಂತ ಅವಶ್ಯಕತೆ ಇರ್ಲಿಲ್ಲ. ನನ್ನ ಮನ್ಸಿಗೆ ಬಂತು, ನಾನು ನಡೆಸ್ದೆ. ಒಂದ್ 23 ಜನ ಸೇರಿದ್ರು. ಈಗ ಅವ್ರ ದುರ್ಗಕ್ಕಾಗಿರ್ಬೋದು, ಹೊಸದುರ್ಗಕ್ಕಾಗಿ ಸೇರುವಂತ ಒಂದು ಅನುಭವ ಇರಲಿಲ್ಲ. ನಾನು ಅವ್ರಿಗೆ ಹೇಳಿದ್ದು ಒಂದೇ, ನಮ್ಮೂರಿಂದ ನಡೆಸ್ತಾ ಇದ್ದೀನಿ, ನೀವು ಎಷ್ಟಾಗುತ್ತೋ ಅಷ್ಟು ಬಿಡಿ, ನಾವ್ ಹೇಳ್ತೀವಿ ಯಾವ ತರ ಬಿಡಬೇಕು ಅಂತ ಹೇಳಿ. ಬಿಟ್ರು ಅವರು ಒಂದು 5 ಅವರ್, 6 ಅವರ್, 7 ಅವರ್ ನೋಡಿ, ಫಸ್ಟ್ನೇ ವರ್ಷ 10 ಅವರ್ ಎಲ್ಲ ಬಿಟ್ರು. ನಡೆಸಿದ್ಕೆ ಖುಷಿನೂ ಆಯ್ತು. ಅದೇ ತರ ಇವ್ರೇನ್ ನಡೆಸ್ತಾ ಇದಾರಲ್ಲ, ಇದೇ ವರ್ಷ ನೋಡಿ, ನಾವು ಫಸ್ಟಿಗೆ 5 ವರ್ಷಕ್ಕೆ ಬಂದಾಗ ಸ್ವಲ್ಪ ಜನ ಕಮ್ಮಿ ಇದ್ರು, ಪ್ರೈಸ್ ಸಣ್ಣವಿದ್ರು. ಈ ಸರಿ ದೊಡ್ಡ ದೊಡ್ಡ ಪ್ರೈಸ್ ಎಲ್ಲ ಕೊಡ್ತಾ ಇದಾರೆ. ಇವತ್ತು ಹೊಸ ಹೊಸದಾಗಿ ನೋಡ್ರಿ, ಬೆಂಗಳೂರಿಂದ ಸೀನಿಯರ್ ಎಲ್ಲ ಬಂದಿದ್ದಾರೆ. ಇವತ್ತು ಎಷ್ಟೋ ಮೆಡಿಸಿನ್ ಸಪೋರ್ಟ್ ಮಾಡ್ತಾರಂತ ಸತೀಶ್ ಸರ್ ಬಂದಿದ್ದಾರೆ. ಈ ಚೇತನ್ ಸರ್ ಅವರು ಎಷ್ಟೋ ಜನ ದೊಡ್ಡ ದೊಡ್ಡ ಇಂಟರ್ವ್ಯೂ ಮಾಡಿ, ಆ ಇಂಟರ್ವ್ಯೂ ನೋಡಿ ನಾವು ಎಷ್ಟೋ ಶೋಕಿ ಕಲ್ತೀವಿ. ಒಂದ್ ವೇಳೆ ಅವ್ರು ಇಂಟರ್ವ್ಯೂ ಮಾಡಿಲ್ಲ ಅಂದಿದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ದೊಡ್ಡದಾಗಿ ಬೆಳೆದಿದೆಯಲ್ಲ, ಒಬ್ರಿಂದ ಒಬ್ರು ವಿಷಯನ ಹಂಚ್ಕೊಂಡ್ರೆ ಮಾತ್ರನೇ ಇದು ಇನ್ನೊಬ್ರಿಗೆ ಬೆಳೆಯಕ್ ಸಾಧ್ಯ ಆಗೋದು. ಹಾಗಾಗಿ ಅಕ್ಕಿನ ಒಳ್ಳೊಳ್ಳೆ ಟೈಮ್ ನೋಡ್ರಿ. ಇನ್ನೊಂದು ಹೇಳ್ತೀನಿ ಕೇಳ್ರಿ, ಅಕ್ಕಿ ನಿಮ್ಮ ಹತ್ರ ಇದಾವೆ ಅಂದ್ರೆ ಆಕಾಶ ಖಾಲಿ ಇದೆ, ನೀವು ಬಿಡ್ರಿ, ನೀವು ಟೈಮ್ ನೋಡ್ಕೊಳ್ರಿ. ಯಾರು ಹೇಳೋ ಅವಶ್ಯಕತೆ ಇರಲ್ಲ, ಇದು ಚೆನ್ನಾಗ್ ಆಡುತ್ತೆ ಚೆನ್ನಾಗ್ ಆಡಲ್ಲ ಅಂತ ಹೇಳಿ. ನನಗೆ ಇಷ್ಟ ಆಗಿದ್ದ ಅಕ್ಕಿ ಇನ್ನೊಬ್ರಿಗೆ ಇಷ್ಟ ಆಗ್ತಾ ಇರ್ಬೋದು, ಇನ್ನೊಬ್ರಿಗೆ ಇಷ್ಟ ಆಗಿದ್ದ ಅಕ್ಕಿ ಮತ್ತೊಬ್ರಿಗೆ ಇಷ್ಟ ಆಗ್ತಾ ಇರ್ಬೋದು. ನಿಮ್ಮ ಹತ್ರ ಚಾನ್ಸ್ ಇದೆ, ಟೈಮ್ ಇದೆ, ಆಕಾಶಕ್ಕೆ ಬಿಟ್ಟು ನೋಡ್ರಿ, ನಿಮಗೆ ಚೆನ್ನಾಗ್ ಅನಿಸ್ತಾ ಆ ಅಕ್ಕಿ ಹಿಡ್ಕೊಳ್ಳಿ.
ಹಾಗೆ 7ನೇ ವರ್ಷದ ಹೊಸದುರ್ಗ ಪಿಜನ್ ಟೂರ್ನಿಮೆಂಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ ಎಲ್ಲರಿಗೂ ಪ್ರೋತ್ಸಾಹವಾಗಿ ಸನ್ಮಾನವನ್ನು ಮಾಡಿದರು.
Hosadurga pigeon ಟೂರ್ನಿಮೆಂಟ್ನಲ್ಲಿ ಎರಡು ವಿಭಾಗವಿದ್ದು, ಒಂದು ಸಿಂಗಲ್ಸ್ ಗ್ರೂಪ್, ಒಂದು ಕಲರ್ಸ್ ಗ್ರೂಪ್. ಈ ಗ್ರೂಪ್ಗಳಲ್ಲಿ ವಿಜೇತರಿಗೆ ಬಹುಮಾನ ವಿತರಣೆ ಮಾಡಿ ಅವರ ಅನಿಸಿಕೆಗಳನ್ನು ತಿಳಿಸಿ ವ್ಯಕ್ತಪಡಿಸಿದರು.
ಮೊದಲನೇ ಬಹುಮಾನವನ್ನ ಶ್ರೀ ದುರ್ಗಾಂಬಿಕಾ ಧಾವಡಿ ಹೊಸದುರ್ಗ 10 ಗಂಟೆ 52 ನಿಮಿಷ ರನ್ನು ಅವರ ಸಾರಥ್ಯದಲ್ಲಿ, ಸುರೇಶ್ ಪುಟ್ಟಣ್ಣರವರ ಸಾರಥ್ಯದಲ್ಲಿ ಹಾಗೂ ರನ್ನುರವರ ಸಾರಥ್ಯದಲ್ಲಿ ಈ ಒಂದು ಬಹುಮಾನವನ್ನು ಪಡೆದಿದ್ದಾರೆ. ಜೋರಾದ ಚಪ್ಪಾಳೆ ಈ ಒಂದು ಕಲರ್ಸ್ ತಂಡಕ್ಕೆ. ಈ ಬಾರಿ ಕಲರ್ಸ್ ಆಗಿ ಹೊರಹೊಮ್ಮಿರುವಂತಹ ರನ್ನು ಪುಟ್ಟಣ್ಣ ಅವರ ಗ್ರೂಪಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಕಂಗ್ರಾಚುಲೇಷನ್ ಹೇಳ್ತಾ ಇದ್ದೇನೆ. ಎಲ್ಲ ಕಮಿಟಿಯ ಸದಸ್ಯರು ಈ ಒಂದು ಫೋಟೋ ಸೆಷನ್ ಅಲ್ಲಿ ಪಾಲ್ಗೊಳ್ಳಿ. ಜೋರಾದ ಚಪ್ಪಾಳೆ, ಕೊನೆ ಚಪ್ಪಾಳೆ, ಜೋರಾದ ಚಪ್ಪಾಳೆ. ಈ ವರ್ಷದ ಬೈಕ್ ವಿಜೇತರು ಇವರು. ಜೋರಾದ ಚಪ್ಪಾಳೆ. ಈ ಒಂದು ಬೈಕ್ ಬಹುಮಾನವನ್ನು ಇಟ್ಟಿದ್ರು. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆ.
ಕಾರ್ಯಕ್ರಮಕ್ಕೆ ಬಂದಂತಹ ಶೋಕ್ದಾರ್ಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹಾಗೆ ಹೊಸದುರ್ಗ ಪಿಜನ್ ಟೂರ್ನಿಮೆಂಟ್ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಇದಿಷ್ಟು ಹೊಸದುರ್ಗ ಪಿಜನ್ ಟೂರ್ನಿಮೆಂಟ್ನ ವಿಶೇಷ. ಎಲ್ಲರಿಗೂ ಧನ್ಯವಾದಗಳು.
ಈ ಒಂದು
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ವೇದಿಕೆ ಮೇಲಿರುವ ಎಲ್ಲ ನನ್ನ ಸ್ನೇಹಿತರು ಮತ್ತೆ ಹಿರಿಯ ಶೋಕ್ದಾರಗಳಿಗೂ ನಮಸ್ಕಾರ. ಹಾಗೆ ಬಂದಿರ್ತಕ್ಕಂಥ ಎಲ್ಲ ಶೋಕ್ದಾರಗಳಿಗೂ ನನ್ನ ನಮಸ್ಕಾರ. ಕಮಿಟಿ ಹೊಸದುರ್ಗ ಕಮಿಟಿ ಇದೆ, 3 ವರ್ಷದಿಂದ ಕರೀತಾನೆ ಇದ್ರು. ಸೊ ನಾವು ಬರಕ್ ಆಗ್ತಾ ಇರ್ಲಿಲ್ಲ. ಸೊ ಈ ಬಾರಿ ಇಲ್ಲ ಸರ್, ಖಂಡಿತವಾಗ್ಲೂ ನಾನು ಬರ್ತೀನಿ ಅಂತ ಹೇಳಿ ನಮ್ ಸಾದಿಕ್ ಅವರು ತುಂಬಾ ಕೇರ್ ಮಾಡಿ ನಮ್ಮನ್ನ ಅಲ್ಲಿಂದ ಬರ್ತಾ ಇದ್ರ ಸರ್, ಬರ್ತಾ ಇದ್ದೀನಿ ಸರ್ ಅಂತೆಲ್ಲ ಕೇರ್ ಮಾಡಿ ನಮ್ಮನ್ನ welcome ಮಾಡಿದ್ರು. Thank you, ನಿಮ್ ಕಮಿಟಿಗೂ thank you. ಎಲ್ಲಾರು ಏನೀಗ ಹೊಸದುರ್ಗ ಕಮಿಟಿ ಮಾಡಿದ್ರ, ಇದೇ ತರ ಒಂದು 10 ಟೂರ್ನಿಮೆಂಟ್ಗಳು ಸ್ಟಾರ್ಟ್ ಆಗಲಿ, ಇಲ್ಲಿಂದ ಪ್ರಾರಂಭ ಆಗ್ತಾ ಇದೆ. ಹೇಳ್ತಾ ಇದ್ರೆ ಎಲ್ಲ ಮಾತಾಡಿ ಹೇಳಿದ್ರ ಅದ್ರ ಪ್ರಕಾರನೇ. ಹಾಗೆ ಶೋಕ್ದಾರಗಳಲ್ಲಿ ಒಂದು ವಿನಂತಿ ಏನಂದ್ರೆ, 1 ಅವರ್ ಬಿಡಿ, ಇಲ್ಲ 12 ಅವರ್ ಬಿಡಿ, ಟೈಮ್ ಟೈಮೇ. 2 ಅವರ್ ಬಿಟ್ರು ಶೋಕ್ದಾರನೇ, 12 ಅವರ್ ಬಿಟ್ರು ಶೋಕ್ದಾರನೇ.
ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.
Thank you.
Thank you.